ಶೀರ್ಷಿಕೆ ಸ್ತ್ರೀ ಕುಲದ ಘಾತುಕ. ಹೆಣ್ಣೆಂದರೇನು? ಭೋಗದ ವಸ್ತುವೇನು? ಅವಳಿಗೊಂದು ಮನಸ್ಸು, ಆ ಮನಸ್ಸಿಗೊಂದು ಕನಸು ಇರುವುದ ಮರೆತೆಯ ನೀ ಕಿರಾತಕ, ಸ್ತ್ರೀ ಕುಲದ ಘಾತುಕ, ನೀ ಸ್ತ್ರೀ ಕುಲದ ಘಾತುಕ. ಎಂಜಲು ತಿಂದ ನಾಯಿ ಕೂಡ ನಿಯತ್ತಿನ ಪ್ರೀತಿ ತೋರುವುದು. ನೀ ಉಂಡು ಹೋದೆ, ಕೊಂಡು ಹೋದೆ, ಹೆಣ್ಣು ಮಕ್ಕಳ ಮಾನವನ್ನು ಬೀದಿಗೆ ಹಾಕಿ ಹೋದೆ. ನೀ ಕಿರಾತಕ, ಸ್ತ್ರೀ ಕುಲದ ಘಾತುಕ. ನಿನ್ನ ಅಕ್ಕ ತಂಗಿಯರಿಗೂ ನಿನ್ನ ಹೆತ್ತ ತಾಯಿಗೂ ಭಯವನ್ನು ಹುಟ್ಟಿಸುತ್ತದೆ ನಿನ್ನ ಆ ಹೇಯ ಕೃತ್ಯ. ನಿನಗೆ ಮಾನವ ಜನ್ಮವೇ ಬೇಡವಾಗಿತ್ತು. ನಿನಗೆ ಮಾನವ ಜನ್ಮವೇ ಬೇಡವಾಗಿತ್ತು. ಈ ಮಾನವ ಕುಲಕ್ಕೆ ಮಸಿ ಬಳಿದು ಬಿಟ್ಟೆ. ನೀ ಕಿರಾತಕ, ನೀ ಸ್ತ್ರೀ ಕುಲದ ಘಾತುಕ, ನೀ ಸ್ತ್ರೀ ಕುಲದ ಘಾತುಕ. ನಿನ್ನ ಅಧಿಕಾರದ ದರ್ಪ, ಹಣದ ಅಹಂಕಾರದ ಮಾತು, ನಿನ್ನ ಕಾಮದ ಕಾಯಿಲೆಗಳು ಬಡವರ ಮಕ್ಕಳ ಬಾಳಿಗೆ ಕಲ್ಲು ಮುಳ್ಳಿನ ಹಾದಿ ಹೋಯಿತು ಹೊರತು ನಿನ್ನನ್ನು ನಂಬಿದವರ, ನಿನಗೆ ಪ್ರೀತಿ ತೋರಿದವರ ಪಾಲಿಗೆ ಯಮನ ಕುಣಿಕೆ ಆಗಿಸಿ ಹೋದೆ. ನೀ ಕಿರಾತಕ, ನೀ ಸ್ತ್ರೀ ಕುಲದ ಘಾತುಕ, ನೀ ಸ್ತ್ರೀ ಕುಲದ ಘಾತುಕ.